ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆಯಿತಾ. ಇವತ್ತು ಸಾಯಂಕಾಲ ಆರು ಗಂಟೆ ಆಗ್ತಾ ಇದೆ ನೋಡಿ, ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸನ್ನಿನ ಹೊರಗಡೆ ಕರ್ಕೊಂಡು ಹೋಗೋದಿತ್ತು ಒಂದು ಸ್ವಲ್ಪ, ಹಂಗಾಗಿ ಕಟ್ಟಿಂಗ್ ಮಾಡಿಸ್ಬೇಕಂತೇಳಿ ಇವತ್ತು ಕಟ್ಟಿಂಗ್ ಸೈಲೆಂಟಾಗಿ ಮಾಡಿಸ್ಕೊತೀನಿ ಅಂತ ಹೇಳಿದ್ದಾನೆ. ನೋಡೋಣ ಯಾವ ಥರ ಮಾಡಿಸ್ಕೊಂತಾನಂತೇಳಿ. ಬನ್ನಿ ಹೋಗೋಣ. ಏನಾಯ್ತು? ಹಾಂ ಆಗಿದ್ದಾನೆ ಸನ್ನಿ.
ಏನಿಲ್ಲ.
ಕಟ್ಟಿಂಗ್ ಮಾಡಿಸ್ಕೊಳ್ಳಿಕ್ ರೆಡಿನಾ? ರೆಡಿ ಅಂತ ನೋಡಿ. ಇವತ್ತ ನಿಂದು ವಿಡಿಯೋ ಮಾಡ್ಕೊಂತೀನಿ ಸನ್ನಿ, ನೀ ಸೈಲೆಂಟ್ ಆಗಿರೋದು ಓಕೆನಾ? ಹ್ಞೂ, ಗುಡ್ ಬಾಯ್. ಏನು ಮಾಮಿ, ಯಾಕೆ ಇಷ್ಟು ದಿನ ಲಾಗ್ ಮಾಡಿಲ್ಲ? ಫಿಫ್ಟೀನ್ ಡೇಸ್.
ಹ್ಮ್
ಹಾಂ
ನಾವೆಲ್ಲ ಬ್ಯುಸಿ ಇದ್ದೀವಿ. ತೆಗಿಯಮ್ಮ, ನಮ್ಗೆ ಸುಮ್ಮನೆ ಸತಾಯಿಸ್ಬೇಡ, ತೆಗಿ. ಎದ್ದಕ್ಕಾಗತ್ತೆ ನನಗೆ ನಿಂದು ಒಂದು.
ನೋಡಿ ನನ್ಗೆ ಹೆಂಗ್ ಬೈತಾನ. ನನ್ನ ನಿನ್ನ ಈ ಸ್ನೇಹ ಹಿಂದಿನದಲ್ಲ, ನನ್ನ ನಿನ್ನ ಸಂಬಂಧ
ನಿಧಾನ ನಿಧಾನ ಪಾಪ.
ಅದಲ್ಲ. ಅಲ್ಲ, ಬಿಫೋರ್ ಆಫ್ಟರ್ ನೋಡಿ ಸನ್ನಿ ಆಮೇಲೆ. ಕೊಳ್ಳ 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 ಕೊಳ್ಳ. ಹಾಯ್ ಹಾಲ್ ಸನ್ನಿ ಸನ್ನಿ. ನಾನು ಪ್ರತಿ ಸತನೂ ನಿಮಗೆ ಲಾಗ್ ಮಾಡಬೇಕಾದ್ರೆ, ಅವ್ನು ಕಟ್ಟಿಂಗ್ ಲಾಗ್ ಏನಾದರೂ ಹಾಕ್ಬೇಕಾದ್ರೆ ಹೊರಗಡೆ ಏನಾಗುತ್ತೆ ಅದನ್ನಷ್ಟೇ ತೋರಿಸಿ ಡೈರೆಕ್ಟಾಗಿ ಕಟ್ಟಿಂಗ್ ಮಾಡಿಸಿದ್ದು ತೋರಿಸ್ತಾ ಇದ್ದೆ. ಯಾಕಂದರೆ ತುಂಬ ಸತಾಯಿಸ್ತಾ ಇದ್ದ ಅವನು, ಹೋದ್ಮೇಲೆ ಕಂಟ್ರೋಲಿಗೆ ಬರ್ತಾ ಇರಲಿಲ್ಲ. ಬಟ್ ಇವತ್ತು ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದ, ಮ್ಯೂಸಿಕ್ ಎಲ್ಲ ಇತ್ತು, ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಫುಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದ, ಫುಲ್ ಆ್ಯಕ್ಟಿವ್ ಆಗಿದ್ದ. ಇದಕ್ಕೆ ಸಡನ್ಲಿ ಈ ರೇಂಜಿಗೆ ಚೇಂಜಸ್ ಕಾರಣ ಅಂದರೆ ಅವರು ಮ್ಯಾಮು ಅವ್ರು ಹೇಳಿದರು, ಶ್ರೇಷ್ ನೇಲ್ ಕಟ್ ಮಾಡ್ಕೊಂಡು ಬಾ ಆ್ಯಂಡ್ ಕಟ್ಟಿಂಗ್ ಮಾಡ್ಕೊಂಡು ಬಾ, ಅಂತೇಳಿ. ನೆಕ್ಸ್ಟ್ ಡೇ ಮಂಡೇ ನೀನು ಬರಬೇಕಾದ್ರೆ ನೇಲ್ ಕಟ್ಟು ಆ್ಯಂಡ್ ಕಟ್ಟಿಂಗ್ ಮಾಡಿಸ್ಕೊಂಡು ಬರ್ಬೇಕು ನೋಡಂತ ಹೇಳಿದ್ದು ಒಂದೇ ರೀಸನ್ಗೆ ಅವನು ಇಷ್ಟು ಸೈಲೆಂಟಾಗಿ ಕುಂತ್ಕೊಂಡು ಕಟ್ಟಿಂಗೆಲ್ಲ ಮಾಡಿಸ್ಕೊತಿದ್ದಾನೆ. ನಾನು ಅದೇ ಅಂದ್ಕೊಂಡೆ, ಇಷ್ಟೆಲ್ಲ ಅವ್ರ ಮ್ಯಾಮ್ ಮಾತಿಗೆ ಬೆಲೆ ಕೊಡ್ತಾನ ಅಂತೇಳಿ. ಫುಲ್ಲು ಸೈಲೆಂಟ್ ನೋಡಿ, ಒಟ್ಟು ಅಳ್ತಾ ಇರಲಿಲ್ಲ. ಸ್ವಲ್ಪ ಅವನಿಗೆ ಭಯ ಅನ್ನೋದಿತ್ತು, ಬಟ್ ಆ ಭಯದಲ್ಲೂ ಕೂಡ ಅವನು ತೋರಿಸ್ಕೊತಿರ್ಲಿಲ್ಲ ಭಯ ಆಗ್ತಾಯಿದೆ ಅಂತೇಳಿ. ಅವ್ರ ಅಪ್ಪನ ಮೇಲೆ ಕುಂತ್ಕೊಂತೆ, ನಾನು ಅಪ್ಪನ ಮೇಲೆ ಕುಂತ್ಕೊತೀನಮ್ಮ ಅಂತೇಳಿ. ಅವ್ನು ಮಾತ್ರ ಅದು ಕಟ್ಟಿಂಗ್ ಮಾಡೋ ಟೈಮಲ್ಲಿ ಏನು ಬಟ್ಟೆ ಹಾಕ್ತಾರಲ್ವ ಅದನ್ನು ಮಾತ್ರ ಹಾಕ್ಕೊಳ್ಳಲ್ಲ. ಏನೋ ಗೊತ್ತಿಲ್ಲ ಅವನಿಗೆ ಏನು ಇರಿಟೇಷನ್ ಆಗುತ್ತೇನೋ, ಬಟ್ ಏನೂ ಮಾಡೋಕ್ಕಾಗಲ್ಲ. ಇಷ್ಟ ಇಷ್ಟಾದರೂ ಕುಂತ್ಕೊಂಡು ಮಾಡ್ಕೊತಿದ್ದಾನಲ್ವಾ ಅಂತೇಳ್ಬಿಟ್ಟು ಸುಮ್ಮನೆ ಆಗಿದ್ವಿ. ನೋಡ್ತಿರ್ಬೋದು ಎಷ್ಟು ಸುಮ್ಮನೆ ಸೈಲೆಂಟಾಗಿ ಕುಂತ್ಕೊಂಡಿದ್ದಾನೆ. ಬಿಫೋರ್ ಅಂತೂ ಎಷ್ಟು ಒಂದು ಫೈವ್ ಮೆಂಬರ್ಸ್ ಹಿಡ್ಕೊಂಡ್ರೂ ಅವ್ನ ಕಂಟ್ರೋಲಿಗೆ ಬರ್ತಾ ಇರಲಿಲ್ಲ, ಅಷ್ಟೊಂದು ಅಳ್ತಾ ಇದ್ದ. ಇವತ್ತು ನನಗೆ ಫುಲ್ ಖುಷಿಯಾಗಿ ಹೋಗ್ಬಿಡ್ತು, ಏನಪ್ಪ ಅಂತೇಳಿ ಜಾಸ್ತಿನೇ ವಿಡಿಯೋ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲನೂ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಲ್ಲೇನಪ್ಪ ಅಂದರೆ ತುಂಬ ಸಖತ್ತಾಗಿ ಮಜಾ ಬಂದಿತ್ತು. ಎಲ್ಲರೂ ಅವನಿಗೆ ರೇಗಿಸ್ತಾ ಇದ್ದರು, ಮತ್ತು ಅವರಿಗೂ ಕೂಡ ಕಟ್ಟಿಂಗು ಪ್ರತಿ ಸತಿ ಅವರೇ ಕಟ್ಟಿಂಗ್ ಮಾಡೋದ್ರಿಂದ ಇವನು ಫುಲ್ ಸೈಲೆಂಟ್ ಕುಂತ್ಕೊಂಡಿರೋದು ಅವರಿಗೆಲ್ಲ ಶಾಕು, ಅವರೆಲ್ಲ ರೇಗಿಸ್ತಾ ಇದ್ದರು. ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ಬಿಟ್ಟಿದ್ರು, ಸುಮ್ಮನೆ ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನೋಡಿ. ಸನ್ನಿ ಫುಲ್ ಖುಷಿ ಆಗಿಬಿಟ್ಟಿದ್ದ. ಅಪ್ಪ ಅಂದರೆ ಸ್ವಲ್ಪ ನರ್ವಸ್ ಆಗಿದ್ದ, ಬಟ್ ಏನಪ್ಪ ಅಂದರೆ ಓಕೆ ನಮ್ಮ ಮ್ಯಾಮ್ ಹೇಳಿದಾರಲ್ವಾ ಅಂತೇಳ್ಬಿಟ್ಟು ಅವನು ಯಾವುದೇ ರೀತಿ ಅಳ್ತಾ ಇರಲಿಲ್ಲ, ಸುಮ್ಮನೆ ಫೋನ್ ನೋಡ್ಕೊಂಡು ಕುಂತ್ಕೊಂಡಿದ್ದ. ಇನ್ನೇನು ಏರ್ಸ್ ಬೀಳ್ತಾವಲ್ವ ಅವಾಗೆಲ್ಲ ಒಂಥರ ಇರಿಟೇಷನ್ ಮಾಡ್ಕೊತಿದ್ದ. ಓಕೆ ಪರವಾಗಿಲ್ಲ ಇಷ್ಟಾದರೂ ಮಾಡ್ಕೊತಿದ್ದಾನಲ್ಲ ಅಂತೇಳಿ ನಾನೇ ಕ್ಲೀನ್ ಮಾಡೋಕೆ ರೆಡಿ ಆಗಿಬಿಟ್ಟಿದ್ದೆ. ಟಿಶ್ಯೂ ಪೇಪರ್ ಇಟ್ಕೊಂಡು ವಿಡಿಯೋ ಮಾಡ್ಕೊತಾ ಇದ್ದೆ. ಹಾಗೆ ನೋಡ್ತಿರ್ಬೋದು ಸುಮ್ಮನೆ ಎಷ್ಟು ಸೈಲೆಂಟಾಗಿ ಮಾಡಿಸ್ಕೊತಿದ್ದಾನಂದರೆ ಲಾಸ್ಟ್ ಮೂಮೆಂಟಲ್ಲಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದ ಸನ್ನಿ ಅಂದರೆ ನನಗಂತೂ ಫುಲ್ ಖುಷಿ ಆಯಿತು. ಅವನು ನಮ್ಮದು ಮಕ್ಕಳ ಮೇಲೆ ಒಂದೊಂದು ಸ್ಟೇಜ್ ಅಂತ ಇರುತ್ತೆ ನೋಡಿ. ನಮ್ಮ ಸನ್ನಿದೇ ಹೇಳ್ಬೇಕಂದ್ರೆ ನಾನು ಅವನಿಗೆ ಬಾಟ್ಲ್ ಹಾಲು ರೂಢಿ ಮಾಡಿಬಿಟ್ಟಿದ್ದೆ. ಅದನ್ನು ಬಿಡ್ಸೋಕ್ಕೆ ನಾನು ಹೆಂಗಪ್ಪ ಏನು ಮಾಡೋದು ಅಂತ ಅಂದ್ಕೊತಿದ್ದೆ. ಆದರೆ ಅವನು ಅದು ಆ ಟೈಮ್ ಬಂದಾಗ ಅವಾಗೇ ಮಕ್ಕಳು ಬಿಟ್ಬಿಡ್ತವೆ, ನಾವು ಸ್ವಲ್ಪ ಪೇರೆಂಟ್ಸೇ ಭಾಳ ಟೆನ್ಷನ್ ಮಾಡ್ಕೊಂಡು ಬಿಡ್ತೀವಿ. ಸನ್ನಿ ಕೂಡ ನಾನು ಒನ್ ಡೇಯಲ್ಲೇ ಅದನ್ನು ಬಿಟ್ಬಿಟ್ಟ. ನಾನು ಏನೋ ಬಿಡಲ್ವೇನೋ ಏನೋ ತುಂಬ ಅಡಾಪ್ಟ್ ಆಗ್ಬಿಟ್ಟಿದ್ದ. ಇದೇ ಥರ ಅಲ್ವಾ ಅವರಿಗೂ ಸ್ಟೇಜ್ ಬೈ ಸ್ಟೇಜ್ ಮಕ್ಕಳಿಗೆ ಅಂದ್ಕೊತೀನಿ ನಾನು. ಅವನು ಇಷ್ಟು ದಿನ ಅಳ್ತಾ ಇದ್ದ, ಇನ್ನು ಮುಂದಂತೂ ಅಳಲ್ವೇನೋ, ಚೆನ್ನಾಗಿ ಕಟ್ಟಿಂಗ್ ಮಾಡಿಸ್ಕೊತಾನಲ್ವ. ಅವ್ನು ಹೇಳ್ತಾ ಇದ್ದ, ಅಮ್ಮ ನಾನು ಇನ್ನು ಮುಂದೆ ಅಳಲ್ಲಮ್ಮ, ನಾನು ಕಟ್ಟಿಂಗ್ ಸುಮ್ಮನೆ ಕುಂತ್ಕೊಂಡು ಮಾಡಿಸ್ಕೊತೀನಿ ಅಂತೇಳಿ ಎಲ್ಲ ಫುಲ್ ಖುಷಿಯೆಲ್ಲ ಆಗ್ತಾಯಿದ್ದ, ಒಳಗೊಳಗೆ ನಗ್ತಾ ಇದ್ದ.
ಅವನು ನನಗೆ ಈ ಥರ ಕುಂತ್ಕೊಂಡು ಕಟ್ಟಿಂಗ್ ಮಾಡಿಸ್ಕೊಳ್ಳೋದು ಎರಡು ಕಣ್ಣಿಂದ ನೋಡೋಕ್ಕಾಗ್ತಾ ಇರಲಿಲ್ಲ. ಫುಲ್ ನಮಗಂತೂ ಅವನು ಕಟ್ಟಿಂಗ್ ಟೈಮ್ ಬಂದರೆ ಯಪ್ಪ ಯಾಕಾದರೂ ಬರುತ್ತೆ ಅನಿಸ್ಬಿಟ್ಟಿತ್ತು. ಅವನು ಪ್ರತಿಯೊಂದು ಸ್ಟೇಜಲ್ಲೂ ಕೂಡ ಅದೇ ಥರನೇ ಮಾಡಿದ್ದಾನೆ. ನಮಗೆ ಅಂತೂ ಅವನು ಫುಲ್ ಹಠವಾದಿ, ಏನಾದರೂ ಬೇಡ ಅಂತ ಫಿಕ್ಸ್ ಆಗ್ಬಿಟ್ರೆ ಬೇಡ ಅವನಿಗೆ. ಬಟ್ ಇದು ಮ್ಯಾಮ್ ಮಾತು ಕೇಳಿ ಸುಮ್ಮನಾಗಿದ್ದಾನೆ ನೋಡಿ. ಫೈನಲ್ ಲುಕ್ ನೋಡಿ ಅವನದು. ಸನ್ನಿ ಫೈನಲಿ ಕಟ್ಟಿಂಗ್ ಒಬ್ಬನೇ ಮಾಡಿಸ್ಕೊಂಡ್ಬಿಟ್ಟಲ್ಲ ಸನ್ನಿ. Wow, good boy. ಹಾ
ನಾನು ಸುಮ್ಮನೆ ಇರ್ತೀನಿ ಅಂತ ನಾನು
ಹೌದು ಗುಂಡು ಬಂಗಾರಿ, ನೀನ್ ಸುಮ್ಮನೆ ಇದ್ದಿ ಇವತ್ತಾ?
ಇನ್ಮೇಲೆ ಸುಮ್ಮನೆ ಇರ್ತದಲ್ಲ ಪಪ್ಪ ಬಾಯ್ ಯಾವತ್ತಲ್ಲ.
ಹಾ, ಫೈನಲಿ ಕಟ್ಟಿಂಗ್ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಇವತ್ತು ಅನ್ಸುತ್ತೆ ಅವನು ಫಸ್ಟ್ ಟೈಮ್ ಇಷ್ಟು ಕೂಲಾಗಿ ಕಟ್ಟಿಂಗ್ ಮಾಡಿಸ್ಕೊಂಡಿದ್ದು. ನನಗಂತೂ ಫುಲ್ ಖುಷಿ ಆಗತ್ಬಿಟ್ಟೈತೆ. ಆಮೇಲೆ ಅವನು ಸ್ನಾನ ಮಾಡಿದ್ಮೇಲೆ ಯಾವ ಥರ ಕಾಣಿಸ್ತಾ ಇದ್ದಾನೆ ಅಂತೇಳಿ ಎಲ್ರಿಗೂ ತೋರಿಸ್ತೀನಿ, ಆಯಿತಾ? ಬನ್ನಿ, ಇವತ್ತು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ದಿನ ಆದಮೇಲೆ ಒಂದು ಅಡುಗೆ ಲಾಗ್ ಮಾಡ್ತಾ ಇದ್ದೀನಿ. ರೆಸಿಪಿ ರೆಸಿಪಿ ಏನು ಶೇರ್ ಮಾಡ್ಕೊತಾ ಇಲ್ಲ, ಸಾರಿ. ಅದೇ ನಾರ್ಮಲಾಗಿ ಮಾಡ್ತಾ ಇರೋದು, ಬೇರೆ ಏನಿಲ್ಲ. ಚಪಾತಿಗೆ ಹಿಟ್ಟು ನೆನೆ ಇಡ್ ಇಡಬೇಕು. ನೆಕ್ಸ್ಟ್ ಬೆಂಡೆಕಾಯಿ ಪಲ್ಯ, ಒಂದು ಪಲಾವ್ ಮಾಡ್ತಾ ಇದ್ದೀನಿ. ಚಪಾತಿಗೆ ಹಿಟ್ಟು ನೆನೆ ಇಟ್ಕೊಂಡು ಬಿಡೋಣ ಇವಾಗ. ಯಾಕೆಂದರೆ ಹಾಂ ಇಷ್ಟು ದಿನ ಲಾಗ್ ಯಾಕೆ ಮಾಡೋಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ಲೈಟಾಗಿ ಬ್ಯುಸಿ ಇದ್ದೆ. ಲೈಟಾಗಿ ಯಾಕೆ ಫುಲ್ ಬ್ಯುಸಿನೇ ಇದ್ದೆ, ಹಂಗಾಗಿ ಲಾಗ್ನ ಮಾಡೋಕ್ಕಾಗಿಲ್ಲ. ಏನೋ ಅಂದ್ಕೊಳ್ಬೇಡಿ. ಮತ್ತೆ ಕಂಟಿನ್ಯೂ ಲಾಗ್ನ ಕಂಟಿನ್ಯೂ ಮಾಡಿ ಮತ್ತೆ ನಾನು ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಬನ್ನಿ, ಇನ್ನು ಮುಂದೆಯಿಂದ ಲಾಗ್ ಕಂಟಿನ್ಯೂ ಆಗುತ್ತೆ. ಅದೇನೋ ಗೊತ್ತಿಲ್ಲ, ನಾನು ಡೈಲಿ ಲಾಗ್ ಮಾಡಬೇಕಂತ ಅನ್ಕೊತಾ ಇರ್ತೀನಿ, ಬಟ್ ಊರಿಗೆ ಹೋಗೋ ಪ್ರಸಂಗ ಬಂದುಬಿಡುತ್ತೆ. ಯಾವಾಗ ನಾನು ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಅಲ್ಲಿ ನಾನು ಲಾಗ್ ಮಾಡಿದರೂ ಕೂಡ ನನಗೆ ಅಪ್ಲೋಡ್ ಮಾಡಲಿಕ್ಕಾಗಲ್ಲ. ಮತ್ತು ಯಾರಾದರೂ ಗೆಸ್ಟ್ ಬಂದುಬಿಡ್ತಾರೆ. ಇನ್ನೂ ನಾನು ಅಷ್ಟೊಂದು ಅಂದರೆ ಎಲ್ಲರ ಮುಂದೆ ವಿಡಿಯೋ ಮಾಡ ಮಾಡೋಷ್ಟು ನನಗೆ ಫ್ರೀ ಅನಿಸಲ್ಲ, ಮುಜುಗರ ಪಟ್ಕೊತೀನಿ. ಯಾರಾದರೂ ಬಂದರೆ ಲಾಗ್ ಮಾಡ ಮಾಡೋಕ್ಕೆ, ಅವ್ರ ಮುಂದೆ ಲಾಗ್ ಇಡೋಕ್ಕೆ ಏನಾದರೂ ಅನ್ಕೊತಾರೇನೋ ಅಂದ್ಬಿಟ್ಟು ಹಂಗಾಗಿ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಅಷ್ಟೇ. ಹಾಗಾಗಿ ನನ್ನ ಲಾಗ್ ಸ್ವಲ್ಪ ಲೇಟ್ ಲೇಟಾಗಿ ನಿಮಗೆ ಬರ್ತಾ ಇದ್ದಾವೆ. ಈ ಈ ಟೈಮ್ ಈ ಸಲ ಅಂದರೆ ಒಂದು ಟ್ವೆಲ್ ಡೇಸ್ ಆಯ್ತೇನೋ ನಾನು ಲಾಗೇ ಅಪ್ಲೋಡ್ ಮಾಡಿಲ್ಲ.
ಬಟ್ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ನಾನು ನನಗೆ ಏನಾಗ್ಬಿಟ್ಟಿದೆ ಅಂದರೆ, ನಾನು ಈ ಥರ ಲಾಗ್ ಬಿಟ್ಟು ಬಿಟ್ಟು ಮಾಡ್ತೀನಲ್ವಾ, ನನಗೆ ಒಂದೊಂದ್ಸತಿ ಫೀಲ್ ಆಗುತ್ತೆ. ಡೈಲಿ ಮಾಡಿದರೆ ನಾನು ಬಿ ನಾನು ಸ್ವಲ್ಪ ಗ್ಯಾಪ್ ಮಾಡಿದ್ರೇ ನನಗೆ ಲೈಟಾಗಿ ಫಾಲೋವರ್ಸ್ ಆಗ್ತಾಯಿದ್ದೀರಾ. ನಾನು ಈ ಥರ ಬಿಟ್ಟು ಡೈಲಿ ಅಪ್ಲೋಡ್ ಮಾಡ್ತಾಯಿದ್ರೆ ಚೆನ್ನಾಗಿ ಫಾಲೋವರ್ಸ್ ಆಗ್ತಾರಲ್ವಾ, ನಾನು ಡೈಲಿ ಮಾಡಬೇಕಲ್ವಾ ಅಂದ್ಕೊತೀನಿ. ಬಟ್ ನನಗೆ ಕಾರಣಾಂತರಗಳಿಂದ ನನಗೆ ಆ ಲಾಗ್ನ ಮಾ ಡೈಲಿ ಮಾಡೋಕ್ಕಾಗ್ತಾಯಿಲ್ಲ. ಪರವಾಗಿಲ್ಲ, ಆದಷ್ಟು ಟ್ರೈ ಮಾಡ್ತೀನಿ ಆಯಿತಾ, ನಿಮಗೋಸ್ಕರನಾದರೂ. ನನ್ನ ಫ್ರೆಂಡ್ ಸರ್ಕಲ್ಸ್ ಅಂತೂ ನಾನೊಂದು ಫೈವ್ ಡೇಸ್ ವ್ಲಾಗ್ ಹಾಕಲಿಲ್ಲ ಅಂದರೆ ಕಂಪಲ್ಸರಿ ಮೆಸೇಜ್ ಮಾಡಿ ಕೇಳ್ತಾ ಇರ್ತೀರ, ಯಾಕೆ ಹಾಕಿಲ್ಲ ಯಾಕೆ ಹಾಕಿಲ್ಲ ಅಂತೇಳಿ. ಅವ್ರಿಗೆ ಅಷ್ಟಿಷ್ಟ ನನ್ನ ಲಾಗ್ ಅಂದರೆ. ಏನೋ ನೆಕ್ಸ್ಟ್ ಎಷ್ಟಾಗುತ್ತೋ ಅಷ್ಟು ನಾನು ಇನ್ನು ಮುಂದೆ ಇವಾಗ ನಾನು ಅಂದ್ಕೊಂಡು ಬಿಟ್ಟಿದ್ದೀನಿ. ಇಷ್ಟು ದಿನ ಏನಾಗೋಯ್ತಾ ಆಗೋಯ್ತು, ನಾ ಪದೇ ಪದೇ ಲಾಗ್ ಅಪ್ಲೋಡ್ ಮಾಡದೇ ಇರೋದು, ನಿಮ್ಗೆ ಏನಾದರೂ ಒಂದು ರೀಸನ್ ಕೊಡೋದು ಇದೇ ಆಗಿಬಿಟ್ಟಿದೆ. ಇನ್ನು ಮುಂದೆ ಮಾತ್ರ ನಾನು ಪಕ್ಕಾ ಯಾರಿಗೂ ಏನು ಹೇಳಲ್ಲ, ಕಂಟಿನ್ಯೂ ಆಗಿ ಲಾಗ್ ಬರ್ತಾನೆ ಇರ್ತವೆ. ಎಷ್ಟೇ ಕಷ್ಟ ಇದ್ರೂ ಲಾಗ್ ಮಾ in case two days gap ಆಗ್ಬೋದು ಅಷ್ಟೇ, ಅದ್ರ ಮೇಲೆ ನಾನು ಲಾಗ್ನ ಗ್ಯಾಪ್ ಮಾಡಲ್ಲ ಆಯ್ತು ಅನ್ಕೊತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಫ್ರೆಂಡ್ ಆ್ಯಂಡ್ ಸರ್ಕಲ್ ಫ್ರೆಂಡ್ ಸರ್ಕಲ್ಗೆ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ನನ್ನ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಚಪಾತಿ ಹಿಟ್ಟು ನಾದ್ಕೊಂಡಾದ್ಮೇಲೆ ಮತ್ತೆ ಸಿಗ್ತೀನಿ. ನೋಡಿ, ಹಿಟ್ಟು ನೆನೆ ಹಿಟ್ಟಾಗಿದೆ. ಸ್ವಲ್ಪ ಏನಪ್ಪ ಅಂದರೆ ಲೂಸ್ ಲೂಸಾಗಿ, ಅಂದರೆ ಸ್ವಲ್ಪ ಮೃದುವಾಗಿ ನಾದ್ಕೊಂಡಿದ್ದೀನಿ, ಚಪಾತಿ ಚೆನ್ನಾಗಿ ಬರುತ್ತೆ ಅಂತಂದ್ಬಿಟ್ಟು. ನನಗೆ ಮುಂಚೆ ಇವಾಗಾದ್ರೂ ಅಷ್ಟೇ, ನಾನು ಸ್ವಲ್ಪ ಹಿಟ್ಟನ್ನ ಲೂಸಾಗಿ ಅಥವಾ ನೀವೇನಂತ ಕರಿತೀರಿ, ನಮ್ಮ ಕಡೆ ನಾವು ಅಳಸು ಅಂತೀವಿ, ಆ ಥರ ನಾದ್ಕೊಂಡ್ರೆ ಅಳಸು ಅಳಸಾಗಿ ನಾದ್ಕೊಂಡ್ರೆ ನನಗೆ ಚಪಾತಿ ಲಟ್ಸೋಕೆ ಇದುವರೆಗಾದರೂ ಬರಲ್ಲ. ಬಟ್ ಚಪಾತಿ ಮೃದು ಆಗ್ತಾವಂತ ಟ್ರೈ ಮಾಡ್ತೀನಿ ನಾನು ಕೂಡ. ನೋಡಿ ಎಷ್ಟು ಚೆನ್ನಾಗಿ ಮೆತ್ತಗೆ ನಾದ್ಕೊಂಡಿದ್ದೀನಿ. ಇದನ್ನು ಒಂದು ಫಿಫ್ಟೀನ್ ಮಿನಿಟ್ಸ್ ಹೀಗೆ ನೆನೆಯೋಕೆ ಇಟ್ಬಿಡೋಣ ಆಯಿತಾ. ಬನ್ನಿ, ಸನ್ನಿ ಫೈನಲ್ ಆಗಿ ಈ ಥರ ಕಾಣಿಸ್ತಾ ಇದ್ದಾನೆ. ಸನ್ನಿ ನೀಟಾಗಿ ಸ್ನಾನ ಆಯಿತು. ಹಾಯ್ ಮಾಡಿ ಸನ್ನಿ. ನೋಡಿ ಸನ್ನಿ ಕಟ್ಟಿಂಗ್ ಯಾವ ಥರ ಆಗಿದೆ. ಸೂಪರ್ ಬಂಗಾರ. ಬನ್ನಿ, ಇಷ್ಟೊಂದು ತರಕಾರಿನ ಹೆಚ್ಚಿಟ್ಟಿದ್ದೀನಿ ನೋಡಿ, ಏನಕ್ಕೆ ಅಂತ ಹೇಳ್ತೀನಿ. ಇಷ್ಟು ತರಕಾರಿ ಹೆಚ್ಚಕ್ಕೆ ಒಂದು half an hour half an ಅವರ್ಕಿಂತ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಂಡಿರ್ಬೋದು. ಸೌತೆಕಾಯಿ ಹೆರ್ಚ್ಕೊಂಡಿದ್ದೀನಿ ನೋಡಿ. ಆಮೇಲೆ ಎಲ್ಲ ವೆಜಿಟೇಬಲ್ಸ್, ಬೀನ್ಸು, ಆಲೂಗಡ್ಡೆ, ಟೊಮೊಟೊ, ಕ್ಯಾರೆಟು ಎಲ್ಲನೂ ಹೆರ್ಚ್ಕೊಂಡಿದ್ದೀನಿ.
ಇಲ್ಲಿ ಬಂದುಬಿಟ್ರೆ ಟೊಮೊಟೊ ಕಾಯಿ, ಅಡುಗೆಗೆ ಬೇಕಾಗಿರ್ತಕ್ಕಂಥ ಈರುಳ್ಳಿನ ಎಲ್ಲನೂ ಹೆರ್ಚ್ಕೊಂಡಿದ್ದೀನಿ. ಇಲ್ಲಿ ಬಂದುಬಿಟ್ರೆ ಬೆಂಡೆಕಾಯಿ ಹೆರ್ಚ್ಕೊಂಡಿದ್ದೀನಿ. ಇನ್ನು ಅಡುಗೆ ಮಾಡೋಕ್ಕಷ್ಟೇ ಸ್ಟಾರ್ಟ್ ಮಾಡಬೇಕು. ನಾನು ಈ ಥರ ಅಡುಗೆ ಏನಾದರೂ ಸ್ಪೆಷಲ್ ಅಡುಗೆ ಮಾಡ್ತಿದ್ರೆ ಇದೇ ಥರ ಎಲ್ಲನೂ ಹೆರ್ಚ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ನಾರ್ಮಲಾಗಿ ಅಡುಗೆ ಮಾಡ್ತಿದ್ರು ಸೇಮ್ ನಾ ಎಲ್ಲನೂ ಹೆರ್ಚ್ಕೊಂಡೇ ನಾನು ನೆಕ್ಸ್ಟ್ ಸ್ಟೆಪ್ ಅಡುಗೆ ಮಾಡ್ತೀನಿ. ಯಾಕಂದರೆ ಇಲ್ಲಾಂದರೆ ಮಾಡ್ತಾ ಹೆರ್ಚ್ಕೊಳ್ಳೋದಾಗಲ್ಲ ನನಗೆ. ಹಾಗಾಗಿ ನಾನು ಬೆಂಡೆಕಾಯಿ ಮಾ ಬೆಂಡೆಕಾಯಿ ಮಾಡ್ತಾಯಿದ್ದೀನಿ ಆ್ಯಂಡ್ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಆ ರೆಸಿಪಿಯ ನಿಮಗೆ ತೋರಿಸ್ತಾ ಇಲ್ಲ. ಇನ್ನೇ ನಾನು ಟೊಮೊಟೊ ಚಟ್ನಿ ಮಾಡ್ತಾಯಿದ್ದೀನಿ. ಟೊಮೊಟೊ ಚಟ್ನಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಮಾಡ್ಕೊತೀನಿ. ಆಲ್ರೆಡಿ ನಾನು ಒಂದು ರೀಲ್ಸಲ್ಲಿ ಶಾರ್ಟ್ಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಅನ್ಕೊತೀನಿ, ಬಟ್ ನಾನು ಲಾಗಲ್ಲಿ ಯಾವತ್ತೂ ಶೇರ್ ಮಾಡ್ಕೊಂಡಿಲ್ಲ. ಹಾಗಾಗಿ ಲಾಗಲ್ಲಿ ಒಂದು ಸಲ ತೋರಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ರೆ ಸೌತೆಕಾಯಿ ಯಾಕೆ ಹೆರ್ಚಿದ್ದೀನಿ ಅಂದರೆ ಪಲಾವ್ಗೆ ರಾಯ್ತ ಬೇಕಾಗುತ್ತಲ್ವ, ಹಾಗಾಗಿ ಅದನ್ನು ಕೂಡ ಹೆರ್ಚಿಟ್ಕೊಂಡು ಬಿಟ್ಟಿದ್ದೀನಿ. ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ಯಾವ ಥರ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ನನ್ನ ಜೊತೆಗೆ ಫಾಲೋ ಮಾಡಿ ಆಯಿತಾ? ಬನ್ನಿ ಕಂಟಿನ್ಯೂ ಮಾಡೋಣ. ನಾನಿವಾಗ ಮೊದಲಿಗೆ ಟೊಮೊಟೊ ಚಟ್ನಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಬಿಡಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಟೊಮೊಟೊ ಚಟ್ನಿಗೆ. ನೆಕ್ಸ್ಟ್ ನಿಮಗೆ ಖಾರಕ್ಕೆ ತಕ್ಕಷ್ಟು ನೀವು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಐದು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಚೆನ್ನಾಗಿ ಮೊದಲಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಂದುಬಿಡಿ. ಯಾಕಂದರೆ ಮೆಣಸಿನ್ಕಾಯಿ ಕಣ್ಣು ಬಿಟ್ಟು ಕಣ್ಣು ಬಿಡುವರೆಗೆ ಅಂದರೆ ಚೆನ್ನಾಗಿ ಫ್ರೈ ಆಗೋ ತನಕನೂ ಕೂಡ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊತಾನೆ ಇರಬೇಕು ನೋಡಿ. ಇಲ್ಲಾಂದರೆ ಸ್ವಲ್ಪ ಖಾರ ಜಾಸ್ತಿ ಆಗಿಬಿಡುತ್ತೆ. ಖಾರ ಬಿಟ್ಕೋಬೇಕಂದ್ರೆ ಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡಬೇಕು ಈ ಥರ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ನಾಲ್ಕೈದು ಪಲ್ಕ್ ಬೆಳ್ಳುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ನಿಮ್ಮ ಕ್ವಾಂಟಿಟಿಗೆ ತಕ್ಕಷ್ಟು ಆ್ಯಡ್ ಮಾಡ್ಬೋದು. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರೋ ರೆಸಿಪಿ. ನಮ್ಮ ಉತ್ತರ ಕರ್ನಾಟಕ ಪೀಪಲ್ಸಿಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತೇ ಗೊತ್ತಿರುತ್ತೆ. ಗೊತ್ತಿರಲಾರ್ದವರು ಕೂಡ ಟ್ರೈ ಮಾಡಿ ಮನೇಲಿ, ತುಂಬ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಕರಿಬೇವು ಕೂಡ ಆ್ಯಡ್ ಮಾಡಬೇಕು. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡಿರ್ತೀರಲ್ವ ಅಷ್ಟು ಕ್ವಾಂಟಿಟಿಯಲ್ಲಿ ಆ್ಯಡ್ ಮಾಡ್ಕೊಳ್ಳಿ ಎಲ್ಲನೂ. ನಾನಿಲ್ಲಿ ಇಬ್ಬರಿಗಾಗೋಷ್ಟು ಒಂದು ಮೂರು ಜನಕ್ಕಾಗೋಷ್ಟು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈರುಳ್ಳಿ ಮತ್ತು ಟೊಮೊಟೊ ಕಾಯಿನ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಕಾಯಿ ಹಾಕ್ಕೊಳ್ಳಿ, ಹಣ್ಣಲ್ಲ, ಟೊಮೊಟೊ ಕಾಯಿ ಇರಬೇಕು, ಈರುಳ್ಳಿ ಇರಬೇಕು, ಚೆನ್ನಾಗಿ ಕಾಂಬಿನೇಷನ್ ಕೊಡುತ್ತಂತಲೇ ಹೇಳ್ಬೋದು. ಇದಕ್ಕೆ ನಾವು ಗ್ರೀನ್ ಚಟ್ನಿ ಅಂದರೂ ಪರವಾಗಿಲ್ಲ, ಟೊಮೊಟೊ ಚಟ್ನಿ ಅಂದರೂ ಪರವಾಗಿಲ್ಲ. ನೆಕ್ಸ್ಟ್ ಟೊಮೊಟೊನ ದಪ್ಪ ದಪ್ಪಗೆ ಆದರೂ ಎರ್ಚ್ಕೋಬೋದು. ನಾನು ಬೇಗನೆ ಫ್ರೈ ಆಗಲಿ ಅಂತೇಳಿ ಚಿಕ್ಕ ಚಿಕ್ಕವಾಗಿ ಚೆನ್ನಾಗಿ ಎರ್ಚ್ಕೊಂಡಿದ್ದೀನಿ ನೋಡಿ. ಇದು ಫುಲ್ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಆ್ಯಂಡ್ ಉಪ್ಪು ಕೂಡ ಆ್ಯಡ್ ಮಾಡ್ಕೋಬೇಕು. ಉಪ್ಪು ಹಾಕ್ಕೊಂಡ್ರೆ ಬೇಗನೆ ಫ್ರೈ ಆಗುತ್ತಲ್ವ, ಹಾಗಾಗಿ ನೆಕ್ಸ್ಟ್ ಶೇಂಗಾ ಹಾಕ್ಕೊತಾ ಇದ್ದೀನಿ. ನೀವು ಪುಡಿ ಕೂಡ ಲಾಸ್ಟ್ ಮೂಮೆಂಟಲ್ಲಿ ಮಿಕ್ಸಿ ಮಾಡುವಾಗ ಹಾಕ್ಕೊಂಡ್ರು ನಡೆಯುತ್ತೆ. ಬಟ್ ನಾನಿಲ್ಲಿ ಪುಡಿ ಖಾಲಿಯಾಗಿ ಹೋಗಿರೋದ್ರಿಂದ ಇವಾಗ ಶೇಂಗಾ ಕೂಡ ಹಾಕ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ಕೊಂಡು ಚೆನ್ನಾಗಿ ತಾಳಿಸ್ಕೊಂಡ್ಬಿಡಿ. ಹಸಿದೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ ಮಿಕ್ಸರಲ್ಲೇ ಡೈರೆಕ್ಟಾಗಿ, ಯಾಕಂದರೆ ಸ್ಮೆಲ್ ಹಿಡಿದು ಬಿಡುತ್ತೆ ಅಂದ್ಬಿಟ್ಟು. ಇಷ್ಟ ಅದು ಆಗೋದರೆ ಮಿಕ್ಸಿಗೆ ಹಾಕ್ಕೊಂಡು ಬಂದರೆ ಚಟ್ನಿ ರೆಡಿ ಆಗೋಗುತ್ತೆ ನೋಡಿ.
ನೆಕ್ಸ್ಟ್ ಇವಾಗ ಇದಾಗಿದೆ ಆಲ್ರೆಡಿ. ಸ್ವಲ್ಪ ಹೊತ್ತು ಇದನ್ನು ಆರ್ಲಿಕ್ಕೆ ಬಿಟ್ಬಿಡಬೇಕು. ಅಷ್ಟರಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಇವಾಗ ಇದೇ ಕಡಾಯಿಗೆ ಬೆಂಡೆಕಾಯಿನ ಹಾಕ್ಕೊಂಡು ಹುರ್ಕೊಂಡು ಬಿಡೋಣ. ಬೆಂಡೆಕಾಯಿ ರೆಸಿಪಿ ಏನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿಲ್ಲ, ಅಂದರೆ ಬೆಂಡೆಕಾಯಿನ ತುಂಬ ಜ ತುಂಬ ಲಾಗಲ್ಲಿ ತೋರಿಸಿದ್ದೀನಿ, ಬೇಡ ಅಂದ್ಬಿಟ್ಟು ಏನು ಮಾಡ್ಕೊತಾ ಇಲ್ಲ. ಜಸ್ಟ್ ಬೆಂಡೆಕಾಯಿನ ನಾನು ಸ್ಟಾರ್ಟಿಂಗ್ ಎಲ್ಲ ಬೆಂಡೆಕಾಯಿನ ಹುರ್ಕೊತಾ ಇದ್ದೀನಿ. ಬೆಂಡೆಕಾಯಿ ಏನಾಗುತ್ತೆ ಅಂದರೆ ಸ್ವಲ್ಪ ಕಡಿಮೆನೇ ಕ್ವಾಂಟಿಟಿಯಲ್ಲಿ ಆಗ್ಬಿಡುತ್ತೆ ಅದು. ಸ್ವಲ್ಪ ನಾನು ಹಂಗಾಗಿ ಅದನ್ನು ಅರ್ಧ ಪಾವು ಕೆ ಜಿ ತೊಗೊಂಡಿದ್ದೀನಿ. ಅಂದರೆ ಚೆನ್ನಾಗಿ ಹುರ್ಕೊಂಡ್ರೆ ಇಬ್ರಿಗೆ ಸಾಕಾಗಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯಲ್ಲಿ ನಾವು ತರಕಾರಿನ ಸ್ವಲ್ಪ ಜಾಸ್ತಿನೇ ತಿಂತೀವಿ. ನಮ್ಮ ಹಸ್ಬೆಂಡಿಗೂ ಇಷ್ಟ, ನನಗೂ ಇಷ್ಟ. ಯಾವುದೇ ರೀತಿ ಚೆನ್ನಾಗಿ ತರಕಾರಿ ಮಾಡಿದರೆ ಚಪಾತಿಯಲ್ಲಿ ಆ್ಯಂಡ್ ಈ ಥರ ಎದ್ರಲ್ಲಾದರೂ ಚಪಾತಿಯಲ್ಲಾಗಿರ್ಬೋದು ರೊಟ್ಟಿಯಲ್ಲಾಗಿರ್ಬೋದು ನಾವು ತಿಂತೀವಿ. ಗೋಬೇಕಾ ಬೆಂಡೆಕಾಯಿನ ಹುರಿತಾ ಇದ್ದೀನಿ ನೋಡಿ. ಅದನ್ನೊಂದು ಸ್ವಲ್ಪ ಆರ್ಲಿಕ್ಕೆ ಬಿಟ್ಬಿಟ್ಟು ಮುಗಿಸ್ಕೊಂಡ್ಬಿಟ್ರೆ ಆಗೋಗುತ್ತೆ ನೋಡಿ ಚಟ್ನಿ. ಬೆಂಡೆಕಾಯಿ ಪಲ್ಯ ರೆಡಿಯಾಗೋಗಿದೆ. ಎಷ್ಟು ಕ್ವಾಂಟಿಟಿ ಇತ್ತು, ಎಷ್ಟು ಕ್ವಾಂಟಿಟಿಯಲ್ಲಿ ಬೆಂಡೆಕಾಯಿ ರೆಡಿಯಾಗೋಗಿದೆ ಅಂತ ಅದು ಹಾಗೆ ನಿಮಗೂ ಗೊತ್ತೇ ಇರೋದೆ. ಇವಾಗ ಬೆಂಡೆಕಾಯಿ ಪಲ್ಯ ಕೂಡ ಆಗೋಯ್ತು. ನೆಕ್ಸ್ಟ್ ನೆಕ್ಸ್ಟ್ ಇದನ್ನು ಹಾಕ್ಕೊತಾ ಇದ್ದೀನಿ ಮಿಕ್ಸರ್ಗೆ. ಚಟ್ನಿ ರೆಡಿಯಾಗಿ ಹೋಗುತ್ತೆ ಹಾಕೊಂಡ ತಕ್ಷಣವೇ. ನೋಡಿ ಚಟ್ನಿ ರೆಡಿಯಾಗೋಯ್ತು, ಸಖತ್ತಾಗಿರುತ್ತೆ. ನೀವು ಬೇಕಾದರೆ ಚಪಾತಿಯಲ್ಲಾಗಿರ್ಬೋದು ರೊಟ್ಟಿಯಲ್ಲಾಗಿರ್ಬೋದು ಯಾವುದೇ ಎನಿ ಟೈಮ್ ತಿಂದರೆ ಸಖತ್ತಾಗಿರುತ್ತೆ.
ಇನ್ನು ಈ ಕಡೆ ರಾಯ್ತ ಕೂಡ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ನಾನು ಸ್ವಲ್ಪ ಸೌತೆಕಾಯಿ ಆ್ಯಂಡ್ ಈರುಳ್ಳಿನ ಹಾಕ್ಕೊಂಡು ಅದಕ್ಕೆ ಮೊಸರು ಉಪ್ಪು ಅಷ್ಟೇ ಮಿಕ್ಸ್ ಮಾಡ್ಕೊಳ್ಳೋದು. ತರಕಾರಿ ತಿಂದರೆ ತಂಪಿರುತ್ತಂತೆ. ಈಗ ಆಲ್ರೆಡಿ ಚಳಿಗಾಲ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಬಟ್ ಈ ಟೈಮಲ್ಲಿ ಸ್ವಲ್ಪ ಕಡಿಮೆ ಮಾಡಬೇಕು, ಮೊಸರಾಗಿರ್ಬೋದು ಮಜ್ಜಿಗೆ ಆಗಿರ್ಬೋದು. ಬಟ್ ನನಗೇನೋ ಚಿತ್ರಾನ್ನ ಬರ್ ಪಲಾವಲ್ಲಂತೂ ಬೇಕೇ ಬೇಕು.
ಹಾಕ್ಕೊಂಡು ನಮಗೆ ಎಷ್ಟು ಬೇಕಷ್ಟು ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ರಾಯ್ತ ಕೂಡ ರೆಡಿಯಾಗಿ ಹೋಗುತ್ತೆ ನೋಡಿ. ನನ್ನ ಫೇವ್ರೆಟ್ ಒನ್ ಅಂತಲೇ ಹೇಳ್ಬೋದು. ನನಗೆ ಇದು ಕಂಪಲ್ಸರಿ. ಏನು ನಾವು ಪಲಾವ್ ಮಾಡೋದಾಗಿರ್ಬೋದು, ಚಿತ್ರಾನ್ನ ಮಾಡೋದಾಗಿರ್ಬೋದು ಮಾಡ್ತೀವಲ್ವ, ಅವಾಗ ನನಗಿರಲೇ.
ನೋಡಿ ಚೆನ್ನಾಗಿ ಗಮ್ ಅಂತ ಇದೆ. ಎಲ್ಲ ತರಕಾರಿಗಳು ಈ ಥರ ಎಲ್ಲನೂ ಫ್ರೈ ಆಗಿ ಹೋಗ್ಬಿಡ್ಬೇಕು. ಗಮ್ ಅಂತ ಸ್ಮೆಲ್ ಬರ್ತಾ ಇದೆ.
ಇನ್ನು ಈ ಕಡೆ ಪಲಾವ್ ಕೂಡ ಮಾಡ್ತಾಯಿದ್ದೀನಿ. ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನಗೆ ಪಲಾವ್ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲಂತೂ ಈ ಪುದೀನ ಪಲಾವ್ ಅಂತೂ ತುಂಬ ಸಖತ್ ಇಷ್ಟ ಆಗುತ್ತೆ ನನಗೆ. ನಾನು ತುಂಬ ಲಾಗ್ಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಪಲಾವ್ನ. ನನಗೆ ತುಂಬಾ ಇಷ್ಟ ಆಗುತ್ತೆ. I hope ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ಇವತ್ತೇನು ಸ್ಪೆಷಲ್ ಅಂತ ಏನಿರಲಿಲ್ಲ. ನಾನು ರಾತ್ರಿ ಅಡುಗೆ ಆಲ್ಮೋಸ್ಟ್ ಅಲ್ಲಿ ಹೀಗೆ ಮಾಡಿರ್ತೀನಿ ನೋಡಿ. ಎಲ್ಲ ರೆಡಿಯಾಗಿ ಹೋಗಿದೆ. ಈ ಕಡೆ ಬೆಂಡೆಕಾಯಿ ಪಲ್ಯ ಆ್ಯಂಡು ಚಟ್ನಿ ಆ್ಯಂಡ್ ರಾಯ್ತಾ ರಾಯ್ತಾ ಕೂಡ ಮಾಡಿದ್ದೀನಿ. ಈ ಕಡೆ ಚಪಾತಿ ಕೂಡ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಪಲಾವ್ ಕೂಡ ಮಾಡಿದ್ದೀನಿ. ಒಂದೊಂದಾಗೆ ತೋರಿಸ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್ ಬಾಯ್.